ಕಲಬುರಗಿ ಜಿಲ್ಲಾ ಆಡಳಿತ, ಜಿಲ್ಲಾ ನಗರ ಅಭಿವೃದ್ಧಿ ಕೋಶ ಕಲಬುರಗಿ ಹಾಗೂ ಪುರಸಭೆ ಕಾರ್ಯಾಲಯ ಆಳಂದ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯ ಹಣಕಾಸು ಆಯೋಗದ ನಿಧಿಯಿಂದ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ರಾಜ್ಯದ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಅವರು ಇಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿ ನಂತರ ಮಾತನಾಡಿ, ಇಂದಿರಾ ಕ್ಯಾಂಟೀನ್ನಿಂದ ಕಡು ಬಡವರಿಗೆ ಅನುಕೂಲವಾಗುತ್ತಿದೆ. ಇದರಿಂದ ಕೂಲಿ ಕಾರ್ಮಿಕರಿಗೆ ಮತ್ತು ಅನೇಕರಿಗೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತಿದೆ ಎಂದರು. ಇನ್ನು ಇದೇ ವೇಳೆಯಲ್ಲಿ ರೈತರಿಗೆ ಸಾವಯವ ಗೊಬ್ಬರ ಹಾಗೂ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಲಾಯಿತು.
ನಿಮ್ ಬಜಾರ್, ರಾಮ್ ಬಜಾರ್ನಲ್ಲಿ ಇಂದಿರಾ ಕ್ಯಾಂಟೀನ್ ಓಪನಿಂಗ್ ಮಾಡಿದ್ದಾರೆ. ಇದು ಒಂದು ಬಜಾರ್ ಮುಖ್ಯ ಇದೆ. ಇಲ್ಲಿ ಎಲ್ಲಾ ರೈತರು, ಬಡವರು, ಲೇಬರ್ ಅವರು ಈ ಬಜಾರ್ಗೆ ಬರ್ತಾರೆ. ಅವರಿಗೆ ಒಂದ್ ಮೂರ್ ಟೈಮ್ ತುಂಬಾ ಐದು ರೂಪಾಯಿ ಏನ್ ಬೆಲೆ ಇದೆ ನಮ್ಗೆ ಗೊತ್ತಿದೆ. ಸುಮ್ಮನೆ ಒಂದು ಐದು ರೂಪಾಯಿ ಕೊಡ್ಬೇಕಂತ ಅದು ಇಟ್ಟಿದ್ದಾರೆ. ಇಲ್ಲಾಂದ್ರೆ ಒಂದು ಫ್ರೀ ಟೈಮ್ ಇದೆ. ಐದು ರೂಪಾಯಿ ಏನ್ ಬೆಲೆ ಇಲ್ಲ ಈ ಕಾಲದಲ್ಲಿ. ಹತ್ತು ರೂಪಾಯಿದು ಬೆಲೆ ಇಲ್ಲ, ಹತ್ತು ರೂಪಾಯಿನಲ್ಲಿ ಊಟ ಇಟ್ಟಿದ್ದಾರೆ. ಒಂದು ಸಿಸ್ಟಮ್ ಸಲಹೆ ಐದು ರೂಪಾಯಿ ಹತ್ತು ರೂಪಾಯಿ ಅಂತ ಇಟ್ಟಿದ್ದಾರೆ. ಅವರು ಜಗಳ ಮಾಡಿ ಇಲ್ಲಿ ಇಂದಿರಾ ಕ್ಯಾಂಟೀನ್ ಬೇಕಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಗೆ ಹೇಳಿ ಇಲ್ಲಿ ಇಂದಿರಾ ಕ್ಯಾಂಟೀನ್ ಇಟ್ಟಿದ್ದಾರೆ. ಮತ್ತೆ ಡೆವಲಪ್ಮೆಂಟ್ ಬಗ್ಗೆ ಸುಮಾರು ಹೇಳಿದ್ದಾರೆ. ಮುಖ್ಯಮಂತ್ರಿ ನೂರು ಕೋಟಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು. ಏನೋ ಒಂದ್ ಮೊನ್ನೆ ಮೊನ್ನೆ ಐವತ್ತು ಕೋಟಿ ಮತ್ತೆ ಕೊಟ್ಟಿದ್ದಾರೆ ಸಾಹೇಬರಿಗೆ, ಐವತ್ತು ಕೋಟಿ ಡೆವಲಪ್ಮೆಂಟ್ ಸಲಹೆ ಎಲ್ಲ ಎಂ ಎಲ್ ಎಗೆ. ಮತ್ತೆ ಫಸ್ಟ್ ಪ್ರಿಫರೆನ್ಸ್ ಪಾಟೀಲ್ ಸಾಹೇಬರಿಗೆ ಕೊಡ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಯಾಕೆ ಕೊಡ್ತಾರಂತ. ತುಂಬಾ ಕ್ಲೋಸ್ ಫ್ರೆಂಡ್ ಇದ್ದಾರೆ. ಆ ಅದು ಏನಂತೀವಿ, ಒಂದು ಹಾಡಿದ ನೋಡಿ, ಚಡ್ಡಿ ದೋಸ್ತ್ ಅಂತಾರೆ, ಆ ತರ ಮುಖ್ಯಮಂತ್ರಿ ಇದ್ದಾರೆ ಅವರಿಗೆ. ಇಷ್ಟು ಕ್ಲೋಸ್ ಫ್ರೆಂಡ್ಶಿಪ್ ಇದ್ದಾರೆ ಸಿದ್ದರಾಮಯ್ಯ ಸಾಹೇಬರು ಅವರಿಗೆ, ಪಾಟೀಲ್ ಸಾಹೇಬರಿಗೆ. ಅವ್ರು ಯಾವುದು ಪರ್ಪೋಸಲ್ ಇರ್ಲಿ, ಯಾವುದು ಡಿಮ್ಯಾಂಡ್ ಇರ್ಲಿ, ಅವ್ರು ಇಟ್ಟರು ಇಮಿಡಿಯೇಟ್ ಮಾಡ್ಬಿಡ್ತಾರೆ. ಮತ್ತು ಒನ್ ಟು ಒನ್ ಟೂ ನಲ್ಲಿ ಮಾತಾಡ್ತಾರೆ ಸಿಎಂ ಅವರಿಗೆ. ಕ್ಲಿಯರ್ ಕಟ್ ಅಷ್ಟು ಫ್ರೆಂಡ್ಶಿಪ್ ಇದೆ ಅವರಿಗೆ ನಿಜವಾಗ್ಲೂ. ಮತ್ತೆ ಎಲ್ಲಾ ಮಂತ್ರಿ ಜೊತೆಗೆ ತುಂಬಾ ಕ್ಲೋಸ್ ಇದ್ದಾರೆ. ಅವರು ಬಂದ ಮೇಲೆ ಅದರಲ್ಲಿ ಸುಮಾರು ಜನ ನಮ್ಗೆ ಹೇಳಿದ್ದಾರೆ, ಇಲ್ಲ ಸರ್, ನಮ್ಗೆ ಇಲ್ಲಿ ಯಾವುದೋ ಒಂದ್ ಎಂ ಎಲ್ ಎ ಅಂತ ತೋರ್ಸೋದಕ್ಕೆ ಹೋಗಿಲ್ಲ, ಮತ್ತೆ ಯಾವ್ರಿಗೆ ತೊಂದರೆ ಕೊಡಕ್ಕೆ ಹೊಟ್ಟಿ ಹೋಗಿಲ್ಲ, ಯಾರು ತಪ್ಪು ಮಾಡ್ತಾರೆ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಕ್ಲಿಯರ್ ಕಟ್ ಹೇಳ್ತಾರೆ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಅವರಂತ ಸೀನಿಯರ್ ಅವರಂತ.
ನಾನು ಡಬಲ್ ಗೇಮ್ ಮಾಡಲ್ಲ.
ಹಿಂದಿನವರು ಮಾಡಬೇಕು ಅಂತ ಹೇಳಿದ್ರು ನಮ್ಗೆ ಬೇಕಾದ್ರೆ ಕೋರ್ಟಿಗೆ ಕಳಿಸಿದ್ರು, ಸ್ಟೇ ಬಂತು. ನಾನ್ ಮಾತ್ರ ಕೋರ್ಟಿಗೆ ಹೋಗಿ ಸ್ಟೇ ತಗೊಂತ ಹೇಳಲ್ಲ. ಅವ್ರು ಯಾರೇ ಇರಲಿ, ನಮ್ಮವ್ರು ಇರಲಿ, ನಮ್ಮ ಜಾತಿಯವರು ಇರಲಿ, ನಮ್ಮ ಸಂಬಂಧಿಕರಿರಲಿ, ನಮ್ಮ ಪಾರ್ಟಿಯವರು ಇರಲಿ, ಯಾವುದೂ ನೋಡೋದಿಲ್ಲ. ಮನೆಗಳನ್ನ ಒಡೆದು ಅಗಲೀಕರಣ ಮಾಡಿ ರಸ್ತೆಯಲ್ಲಿ ಆಳಂದ ಜನರಿಗೆ ಓಡಾಡುವಂತ ಕೆಲಸವನ್ನು ನಾನು ಮಾಡ್ಕೊಡ್ತಾ ಇದ್ದೇನೆ. ನಾಲ್ಕು ಐದು ಕೋಟಿ ರೂಪಾಯಿ ಕಡಿಮೆ ಬಿದ್ದಿತ್ತು, ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ನಮ್ಮಲ್ಲಿ ಹನ್ನೊಂದು ಕೋಟಿ ಇದೆ. ಹನ್ನೊಂದು ಕೋಟಿ ಮತ್ತು ಐದು ಕೋಟಿ, ಹದಿನಾರು ಕೋಟಿಯಲ್ಲಿ ರಸ್ತೆ ಅಗಲೀಕರಣವನ್ನ ಮಾಡಿ ಇವತ್ತು ಆಳಂದಕ್ಕೆ ಸುಂದರ ನಗರವನ್ನ ಮಾಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಇನ್ನು ಆಳಂದಕ್ಕೆ ಕುಡಿ ನೀರಿನ ಸಮಸ್ಯೆ ಬಹಳ ಇದೆ. ನಾನು ಮಾತು ಕೊಟ್ಟಿದ್ದೆ ನಾನು ಚುನಾವಣೆಯಲ್ಲಿ, ಆದ್ರೆ ಸ್ವಲ್ಪ ತಡ ಆಗಿದೆ, ಕ್ಷಮಿಸಬೇಕು. ಅದಕ್ಕೆ ಸ್ವಲ್ಪ ತಾಂತ್ರಿಕ ಕಾರಣಗಳು ಬಂದು ಇವತ್ತು ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಅದಕ್ಕೆ ಬಂದು ಅಡಿಗಲ್ಲು ಹಾಕಿದ್ರು. ಕಾಮಗಾರಿ ಚಾಲೂ ಇದೆ. ಅದಕ್ಕೆ ನಾವು ಖರ್ಚು ಮಾಡ್ತಾ ಇರೋದು ಬರಲ್ಲ ಕಿತ್ನಾ ಖರ್ಚು ರೂಪಾಯಿ ಮಂಜೂರು ಮಾಡಿಸ್ಕೊಂಡ್ ಬಂದು ಅಮರ್ ನಗರದಲ್ಲಿ ಮತ್ತೊಂದು ಹೊಸ ಮೋಟರ್ ಕೂಡಿಸಿ ದೊಡ್ಡ ದೊಡ್ಡ ಪೈಪ್ ಲೈನ್ ಹಾಕಿ ಆಳಂದಕ್ಕೆ ನೀರು ತಂದು ಎರಡು ಟಾಕಿ ಕಟ್ಟಿ ಆಳಂದಕ್ಕೆ ಪ್ರತಿನಿತ್ಯ ನೀರು ಬಿಡುವಂತ ವ್ಯವಸ್ಥೆಯನ್ನ ಇನ್ನೂ ಒಂದು ಆರು ತಿಂಗಳು ಹೇಳ್ಬೋದಾ? ಇನ್ನೊಂದು ಆರು ತಿಂಗಳಲ್ಲಿ ಮಾಡಿ ಮುಗಿಸಿ ಮನೆ ಮನೆಗೆ ನೀರನ್ನು ಕೊಡುವಂತ ಕೆಲಸವನ್ನು ನಾವು ಮಾಡ್ತೇವೆ. ಆಳಂದ ಜನರಿಗೆ ಭರವಸೆಯನ್ನು ಕೊಡ್ತಾ ಇದ್ದೇನೆ. ಇನ್ನು ಪುರಸಭೆ ಅಧ್ಯಕ್ಷರಿಗೆ ತೋರಿಸಿ, ನಾನು ಈಗ ಮಂತ್ರಿಗೆ ತೋರಿಸಿದ್ದೇನೆ. ನಿಜಾಮನ ಕಾಲಕ್ಕೆ ಕಟ್ಟಿದಂತ ಕಟ್ಟಡ ಇದೆ, ಇನ್ನೂ ಕಟ್ಟಿದೆ. ನಾವು ಕಟ್ಟೋದೆಲ್ಲ ಬಿದ್ದಿದ್ದಾವೆ. ಸ್ವಾತಂತ್ರ್ಯ ಬಂದ ಮೇಲೆ ನಾವು ಕಟ್ಟೋದು ಬಿದ್ದಿದ್ದಾವೆ. ನಿಜಾಮನ ಕೈಯಲ್ಲಿ ಕಟ್ಟೋದು ಅದು ಹಳೆ ತಹಸೀಲ್ ಆಗಿರ್ಬೋದು, ಹಳೆ I B ಆಗಿರ್ಬೋದು, ಹಳೆ ಪುರಸಭೆ ಸ- ಕಚೇರಿ ಆಗಿರ್ಬೋದು, ಅವೆಲ್ಲ ಇನ್ನೂ ಗಟ್ಟಿಮಟ್ಟಾಗಿದ್ದಾವೆ. ಅದಕ್ಕೆ ನಾವು ಪುರಸಭೆ ಮಂತ್ರಿಗಳಿಗೆ ನಾನು ಕೇಳ್ತೇನೆ, ನಮಗೆ ಹಣ ಮಂಜೂರು ಮಾಡಿಕೊಟ್ರೆ ಒಂದು ಸುಂದರವಾದಂತ ಕಟ್ಟಡವನ್ನ ಕಟ್ಟಿಸ್ತೇವೆ. ಅದಕ್ಕೆ ಉದ್ಘಾಟನೆ ನಿಮ್ಮನ್ನೇ ಕರಿತೀವಿ, ನಿಮ್ಮನ್ನೇ ಕರಿತೀವಿ ಆದಷ್ಟು ಬೇಗನೆ. ಯಾಕಂದ್ರೆ ಜಾಗ ಇದೆ, ಹಂಡ್ರೆಡ್ ಬೈ ಫೋರ್ ಹಂಡ್ರೆಡ್ ಇದೆ, ಬಹಳ ವಿಶಾಲವಾದಂತ ಜಾಗ ಇದೆ. ಆ ಜಾಗದಲ್ಲಿ ಒಂದು ಪುರಸಭೆ ಕಚೇರಿಯನ್ನು ಕಟ್ಟುವಂತ ಕೆಲಸವನ್ನು ನಾವು ಮಾಡ್ತೇವೆ. ಇನ್ನು ಮಾಡ್ಬೇಕಾದಂತ ಕೆಲಸ ಜಾಸ್ತಿ ಇದೆ. ಈ ಶ್ರೀರಾಮ್ ಮಾರ್ಕೆಟ್ ಇದೆಯಲ್ಲ, ಈ ಶ್ರೀರಾಮ್ ಮಾರ್ಕೆಟ್ ಹಿಂದೆ ಎ ಬಿ ಪಾಟೀಲ್ ಇದ್ದಾಗ ಇಲ್ಲಿ ಏನು ಇರ್ಲಿಲ್ಲ, ಎಲ್ಲ ಹೊಲಸಿತ್ತು. ಅದನ್ನೆಲ್ಲ ನಿವಾರಣೆ ಮಾಡ್ಬೇಕಾದ್ರೆ ರಂಗನಾಥ್ ಅವರು ಡಿ ಸಿ ಇದ್ರು, ನಾನು ಎಂ ಎಲ್ ಎ ಆಗಿದ್ದೆ ಮೊದಲನೇ ಸಲ.
ಈ ಸಂದರ್ಭದಲ್ಲಿ ಶಾಸಕರಾದ ಬಿಆರ್ ಪಾಟೀಲ್, ಅಣ್ಣಾರಾವ್ ಪಾಟೀಲ್, ಪುರಸಭೆ ಅಧಿಕಾರಿ ಸಂಗಮೇಶ್, ಪುರಸಭೆ ಅಧ್ಯಕ್ಷರಾದ ಫಿರ್ದೋಸ್ ಅನ್ಸಾರಿ, ಉಪಾಧ್ಯಕ್ಷರಾದ ಕವಿತಾ ಸಂಜಯ್ ನಾಯಕ್, ಯೋಜನಾ ನಿರ್ದೇಶಕರಾದ ಮುನ್ನಾಭಾಯ್, ಪುರಸಭೆ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರು ಭಾಗಿಯಾಗಿದ್ದರು. Prabhugouda, on spot news, Aland.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, Pediatric, neurosurgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.